ಅಖಿಲ ಭಾರತ ಯಾದವ ಮಹಾಸಭಾದ ಚಾಪ್ರಾ ನಿರ್ಣಯದಂತೆ ಎಂಟು ರಾಜ್ಯಗಳಲ್ಲಿ ಈ ಅಹಿರ್ ಕಳಶ ಯಾತ್ರೆ ಪ್ರಾರಂಭಗೊಂಡು ನಿನ್ನೆ ತಾನೇ ತಮಿಳುನಾಡಿನ ಬಾಲೂರು ಭಾಗಕ್ಕೆ ಬಂದು ಅಲ್ಲಿಂದ ಇವತ್ತು hosakote ವಿಧಾನಸಭಾ ಕ್ಷೇತ್ರದ ಗಂಗಾಪುರ ಗ್ರಾಮಕ್ಕೆ ಬಂದು ಅಲ್ಲಿಂದ hosakote ತಾಲೂಕಿನ ಯಾದವ ಸಂಘ, ರಾಜ್ಯ ಯಾದವ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಮೆರವಣಿಗೆಯನ್ನು ಮಾಡುವ ಮೂಲಕ ತಾಲೂಕು ಕಚೇರಿಯನ್ನು ತಲುಪಿದ್ದೇವೆ. ತಾಲೂಕಿನಲ್ಲಿ ಇರ್ತಕ್ಕಂಥ ಕಚೇರಿ ಆವರಣದಲ್ಲಿರ್ತಕ್ಕಂಥ ವೇಣುಗೋಪಾಲ ಸ್ವಾಮಿಯ ಒಂದು ಸನ್ನಿಧಿಯಲ್ಲಿ ಆ ಕಳಶವನ್ನಿಟ್ಟು ಪೂಜೆಯನ್ನು ಸಲ್ಲಿಸಿ ಆ ಈ ಒಂದು ಮೆರವಣಿಗೆಯನ್ನು ಮಾಡಿದೆ. ಇದರ ಉದ್ದೇಶ ಏನು, ಚಾಪ್ರಾದಲ್ಲಿ ನಿರ್ಣಯಗಳಾಗಿರ್ತಕ್ಕಂಥ ನಿರ್ಣಯದಂತೆ ಏನು ಭಾರತ ಸೇನೆಯಲ್ಲಿ ಅಹಿರ್ ಯಾದವ ರೆಜಿಮೆಂಟನ್ನು ಪ್ರಾರಂಭ ಮಾಡ್ತಕ್ಕಂಥದ್ದು ಒಂದು ವಿಚಾರ. ಎರಡನೇ ವಿಚಾರ, ಜಾತಿ ಗಣತಿ ಸಮೀಕ್ಷೆ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸಣ್ಣ ಸಮುದಾಯಗಳ ಮತ್ತು ಹಿಂದುಳಿದ ವರ್ಗ ಸಮುದಾಯಗಳಿಗೆ ವಿಶೇಷ ಪ್ರಾತಿನಿಧ್ಯವನ್ನು ಕೊಡ್ತಕ್ಕಂಥದ್ದು, ಮಹಿಳೆಯರಿಗೂ ಕೂಡ ಆ ಮೂವತ್ತ್ಮೂರು ಪರ್ಸೆಂಟ್ ಏನು ರಿಸರ್ವೇಷನ್ ಮಾಡಿದ್ದಾರೆ, ಆ ರಿಸರ್ವೇಷನಲ್ಲಿ ಆ ಮಹಿಳೆಯರಿಗೂ ಕೂಡ ವಿಶೇಷವಾಗಿ ಹಿಂದುಳಿದ ವರ್ಗದ ಮಹಿಳೆಯರಿಗೂ ಕೂಡ ಪ್ರಾತಿನಿಧ್ಯವನ್ನು ಕೊಡ್ತಕ್ಕಂಥದ್ದು.
ಹಿಂದುಳಿದ ತುಳಿತಕ್ಕೆ ಒಳಗಾದಂಥ ಸಮಾಜಗಳನ್ನು ಮುಖ್ಯವಾಹಿನಿಗೆ ತರುವ ನಿಟ್ಟಿನಲ್ಲಿ ಆಲ್ ಇಂಡಿಯಾ ಯಾದವ ಮಹಾಸಭಾದ ನೂರು ವರ್ಷದ ಕಾರ್ಯಕ್ರಮ ಬಿಹಾರ್ ಜಿಲ್ಲೆಯ ಚಾಪ್ರಾದಲ್ಲಿ ನಡೆಯುತ್ತೆ ಏಪ್ರಿಲಲ್ಲಿ. ಏಪ್ರಿಲ್ ನಾವೆಲ್ಲ ಭಾಗವಹಿಸ್ತೇವೆ. ಎಲ್ಲ ರಾಜ್ಯದ ಅಧ್ಯಕ್ಷರುಗಳು, ಅದರಲ್ಲಿ ಉಪಾಧ್ಯಕ್ಷರಿರ್ತಾರೆ. ಆಲ್ ಇಂಡಿಯಾ ಯಾದವ ಮಹಾಸಭಾದಲ್ಲಿ ನಾನು, ಪೂರ್ಣಿಮಾ ಅವರು, ನಮ್ಮ ಪೂರ್ಣಿ ಪೂರ್ತಿ ಟೀಮಲ್ಲಿ ಭಾಗವಹಿಸಿರ್ತೇವೆ. ಅಲ್ಲಿ ಒಂದು ನಾಲ್ಕು ನಿರ್ಣಯಗಳಾಗುತ್ತೆ. ಮೊದಲನೇ ನಿರ್ಣಯ ಬಂದಿದೆ, ಅಹಿರ್ ರೆಜಿಮೆಂಟನ್ನು ಸೇನೆಯಲ್ಲಿ ಪ್ರಾರಂಭ ಮಾಡಬೇಕು. ಯಾಕಂದರೆ ಚೀನಾ ಸೈನಿಕರ ವಿರುದ್ಧವಾಗಿ ಐದು ಸಾವಿರ ಸೈನಿಕರ ವಿರುದ್ಧವಾಗಿ ನೂರ ಇಪ್ಪತ್ನಾಲ್ಕು ಜನ ಅವ್ರನ್ನ ಹಿಮ್ಮೆಟ್ಟಿಸೋ ಮಟ್ಟಕ್ಕೆ ಹೋರಾಟ ಮಾಡಿ ಪ್ರಾಣ ತೆತ್ತಾರೆ. ಅತಿ ಹೆಚ್ಚಾಗಿ ಅಹಿರ್ ಸಮಾಜ ಸೇನೆಯಲ್ಲಿ ಸೇವೆ ಸಲ್ ಮಾ ಸಲ್ಲಿಸ್ತಾ ಇದೆ. ಅವರಿಗೆ ಪ್ರತ್ಯೇಕವಾಗಿ ಅಹಿರ್ ರೆಜಿಮೆಂಟ್ ಮಾಡಬೇಕು ಅನ್ನೋದು. ಎರಡನೇ ನಿರ್ಣಯ, ರಾಜಕೀಯ ರಾಜಕೀಯವಾಗಿ ಅಂದರೆ ಜಾತಿ ಗಣತಿಯನ್ನು ಪ್ರಾರಂಭ ಮಾಡೋದ್ರಿಂದ ಹಿಂದುಳಿದ ಮತ್ತು ತುಳಿತಕ್ಕೆ ಒಳಗಾದ ಬಡತನ ರೇಖೆ ಕೆಳಗಿರೋಂಥ ಸಮಾಜಗಳಿಗೆ ರಾಜಕೀಯ ಅಸ್ತಿತ್ವವನ್ನು ಕೊಡದಿದ್ದ ಹೊರತು ಅವರು ಮುಖ್ಯವಾಹಿನಿಗೆ ಬರಲ್ಲ ಅನ್ನೋ ಒಂದು ನಿರ್ಣಯ ಆಗುತ್ತೆ.